ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಿಮ್ಮ ಮುಂದೆ ಒಂದು ಒಳ್ಳೆ ರೆಸಿಪಿ ತೊಗೊಂಡು ಬಂದಿದ್ದೀನಿ. ಎಲ್ರಿಗೂ ಇಷ್ಟ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಏನು ಗೊತ್ತಾ, ಹಾಗಲಕಾಯಿ ತುಂಬುಗಾಯಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬಿಸಿ ಬಿಸಿ ಅನ್ನಕ್ಕೆ ಬರೀ ಬೇಳೆ ಸಾರು ಜೊತೆಗೆ ಸಖತ್ತು ಟೇಸ್ಟು ಅಂತಲೇ ಹೇಳ್ಬೋದು. ನಾನು ಇದೀಗ ಹೇಗೆ ಮಾಡಿದೆ ಏನು ಅಂತ ನಾನು ನಿಮಗೆ ವೀಡಿಯೋ ಶೇರ್ ಮಾಡ್ತಾ ಹೋಗ್ತೀನಿ, ಬನ್ನಿ. ಇಲ್ಲೊಂದು ಬಾಣಲಿ ತೊಗೊಂಡಿದ್ದೀನಿ. ಬಾಣಲಿ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಒಂದು ಸ್ಪೂನ್ ಜೀರಿಗೆ ಹಾಕ್ತಾಯಿದ್ದೀನಿ, ಕಾಲು ಸ್ಪೂನಷ್ಟು ಸೋಂಪು ಹಾಕ್ತಾಯಿದ್ದೀನಿ. ಜೀರಿಗೆ ಸೋಂಪು ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಒಂದು 4 ಈರುಳ್ಳಿ ತೊಗೊಂಡಿದ್ದೀನಿ. ಸಣ್ಣ ಸಣ್ಣದಾದ್ರೆ 4 ತೊಗೊಳ್ಳಿ, ದೊಡ್ಡದಾದ್ರೆ 2 ಸಾಕು. ಬೆಳ್ಳುಳ್ಳಿ ಇವಾಗ ಸ್ವಲ್ಪ ಥಂಡಿ ಜಾಸ್ತಿ ಇರೋದ್ರಿಂದ ಒಂದು 3 ಗೆಡ್ಡೆ ಅಷ್ಟು ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಧಾರಾಳವಾಗಿ ಹಾಕಿ ಚೆನ್ನಾಗಿರುತ್ತೆ, ಟೇಸ್ಟ್ ಕೊಡುತ್ತೆ. ಈರುಳ್ಳಿ, ಜೀರಿಗೆ, ಸೋಂಪು, ಬೆಳ್ಳುಳ್ಳಿ ಇದೆಲ್ಲ ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಇದು ಬಣ್ಣ ಚೇಂಜ್ ಆಗಬೇಕು. ಹಸಿದೆ ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ, ಈ ಥರ ಹುರ್ದಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದೆಲ್ಲ ಫ್ರೈ ಆಗ್ತಿದ್ದಂಗೆ ಒಂದು ಪ್ಲೇಟ್ ತೆಗ್ದು ಎತ್ತಿಡ್ಕೊತಾ ಇದ್ದೀನಿ. ಈಗ ಅದೇ ಬಾಣಲಿಗೆ ಇನ್ನೂ ಒಂದು ಸ್ಪೂನ್ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ನೋಡಿ, ಇಲ್ಲಿ ಸ್ಪೂನ್ ಪ್ರಕಾರ ಅಂತ ಅಂದರೆ 2 ಸ್ಪೂನಷ್ಟು ಕಡಲೆಬೇಳೆ ನಾನೊಂದು ಕಣ್ಣು ಅಂದಾಜು ಮೇಲೆ ಹಾಕ್ತಾಯಿದ್ದೀನಿ. 1.5 ಸ್ಪೂನಷ್ಟು ಉದ್ದಿನಬೇಳೆ. ಉದ್ದಿನಬೇಳೆ ಕಡಲೆಬೇಳೆ ಚೆನ್ನಾಗಿ ಫ್ರೈ ಆಗಬೇಕು. ಇದೆಲ್ಲ ಫ್ರೈ ಆಗೋ ಅಷ್ಟರಲ್ಲಿ ಕರ್ಬೇವಿನ ಸೊಪ್ಪು ಹಾಕ್ತಿದ್ದಂಗೆ ಚಿಟಪಟ ಅಂತ ಸೌಂಡ್ ಬರುತ್ತೆ, ಅದು ಬಂದ್ರೇ ಚೆಂದ. 2 ಸ್ಪೂನಷ್ಟು ಧನಿಯಾ ಕಾಳು ಹಾಕ್ತಾಯಿದ್ದೀನಿ. ಧನಿಯಾ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಇದಕ್ಕೆ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ. ಇದೆಲ್ಲ ಅಷ್ಟು ಸ್ಟವ್ ಆಫ್ ಮಾಡ್ಕೊಬಿಡ್ತೀನಿ, ಯಾಕಂದರೆ ಅಷ್ಟು ಚೆನ್ನಾಗಿ ಫ್ರೈ ಆಗಿರುತ್ತಲ್ವ. ಈಗ ಇದನ್ನೆಲ್ಲನೂ ನಾನು ಈರುಳ್ಳಿ ಎಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ದಲ್ಲ, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರು, Nisarga cooking channel ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ನನ್ನ ವೀಡಿಯೋನ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಮರಿದಂಗೆ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿ. ಇಲ್ಲಿ ಹಾಗಲಕಾಯಿನ ನಾನು ಈ ಥರ ರೌಂಡ್ ರೌಂಡ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದ್ಸಲ ಟ್ರೈ ಮಾಡಿ. ಉದ್ದುದನ್ನು ಹೆಚ್ಚಬಾರ್ದು, ಸಣ್ಣ ಸಣ್ಣನೂ ಹೆಚ್ಚಬಾರ್ದು, ಈ ಥರ ರೌಂಡಾಗೆ ಹೆಚ್ಚಬೇಕು. ಯಾಕಂದರೆ ನಾವು ತುಂಬಗಾಯಿ ಅಂತ ಹೇಳ್ತಾ ಇದ್ದೀವಲ್ಲ, ಹಾಗಲಕಾಯಿ ತುಂಬಗಾಯಿ ಈ ಥರ ಮಾಡೋದ್ರಿಂದ ಇದೇ ಥರನೇ ಕಟ್ ಮಾಡ್ಕೋಬೇಕು. ಚೆನ್ನಾಗಿದು ಎಣ್ಣೆಲಿ ಒಂದು ಕಾಲು ಭಾಗದಷ್ಟು ಫ್ರೈ ಆಗಬೇಕು. ಕಾಲು ಭಾಗ ಬಲ್ತಿದ್ರೆ ಒಂದು ಅರ್ಧ ಭಾಗ ಅಷ್ಟು ಫ್ರೈ ಆಗಲಿ, ಎಳೆದಾಗಿರೋ ಒಂದು ಕಾಲು ಭಾಗ ಫ್ರೈ ಆದರೆ ಸಾಕು. ಇದಕ್ಕೊಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ನೋಡಿ, ಈ ಮಸಾಲೆಗೆ ಒಂದು ತುಂಡಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಹಾಗಲಕಾಯಿಗೆ ಬೆಲ್ಲ ಬಿದ್ದರೆ ಅಲ್ವಾ ಚಂದ, ಹಾಗಾಗಿ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಬಿಟ್ಟು ಇದನ್ನೆಲ್ಲ ಒಂದು ಮಿಕ್ಸಿ ಮಾಡ್ಕೊತೀನಿ, ನೈಸಿಗೆ ಪೇಸ್ಟ್ ಮಾಡ್ಕೊತೀನಿ. ಅಷ್ಟರಲ್ಲಿ ಇದೆಲ್ಲ ಫ್ರೈ ಆಗಲಿ. ಇದು ಫ್ರೈ ಆಗೋ ಅಷ್ಟರಲ್ಲಿ ಆ ಕೆಲಸನೂ ಆಗುತ್ತೆ, ಅದು ಮುಗಿಸ್ಕೊ ಬರೋತ್ತಿಗೆ ಇದು ಫ್ರೈ ಆಗುತ್ತಲ್ಲ ಅಂತ ಅಷ್ಟೇನೆ. ನೋಡಿ, ಅದೆಲ್ಲ ಫ್ರೈ ಆಗ್ತಿದ್ದಂಗೆ ಇದನ್ನೆಲ್ಲ ನೈಸಿಗೆ ರುಬ್ಕೊಬರ್ತೀನಿ. ಇದಕ್ಕೆ ನಾನು ರುಬ್ಬೇಕಾದ್ರೆ ನಾನು 2 ಸ್ಪೂನಷ್ಟು ಖಾರಕ್ಕೆ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಬೇರೆ ಏನೂ ನಾನು ಮಸಾಲೆ ಹಾಕ್ತಾಯಿಲ್ಲ, ಗರಂ ಮಸಾಲೆ ಏನೂ ಹಾಕ್ತಾಯಿಲ್ಲ, ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಒಂದ್ಸಲ ಈ ಥರ ಟ್ರೈ ಮಾಡಿಲ್ಲ ಅಂದರೆ ದಯವಿಟ್ಟು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕಂತೂ ತುಂಬ ಚೆನ್ನಾಗಿ ಹಂಗೆ ಕಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ, ಕಸರೇ ಇರೋದಿಲ್ಲ. ನೋಡಿ, ನಾನು ಚೆನ್ನಾಗಿ ಫ್ರೈ ಮಾಡ್ಕೊಬಂದೆ, ಅಲ್ಲ ರುಬ್ಕೊಬಂದೆ. ಇದು ಅಷ್ಟರಲ್ಲಿ ಫ್ರೈ ಕೂಡ ಆಗಿದೆ. ಇದನ್ನೆಲ್ಲ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸ್ವಲ್ಪ ಆರಕ್ಕೆ ಬಿಟ್ಕೊತೀನಿ, ಯಾಕಂದರೆ ಇದಕ್ಕೆಲ್ಲ ತುಂಬಬೇಕಲ್ವ, ಬಿಸಿ ಇದ್ದರೆ ತುಂಬಕ್ಕಾಗೋದಿಲ್ಲ ಅಂತೇಳಿ ಸ್ವಲ್ಪ ಆರಲಿ. ಅದು ಆರ್ತು, ಈ ಕಡೆ ರುಬ್ಬಿರೋದು ಮಸಾಲೆ ರೆಡಿ ಆಯಿತು. ಈಗ ಇದಕ್ಕೆ ಒಂದೊಂದನ್ನೇ ತೊಗೊಂಡು ತುಂಬಬೇಕಾಗುತ್ತೆ. ಕೆಳಗಡೆ ಏನದು ಓಪನ್ ಆಗೋದಿಲ್ಲ, ಸ್ವಲ್ಪ ಸ್ವಲ್ಪನೇ ತುಂಬಿದ್ರೆ ಸಾಕು. ಸ್ವಲ್ಪ ರುಬ್ಬೇಕಾದ್ರೆ ನೀರನ್ನ ಕಮ್ಮಿ ಹಾಕ್ಕೊಳ್ಳಿ, ಕೆಳಗಡೆ ಏನು ಬೀಳೋದಿಲ್ಲ, ಅದು ಹಾಗೆ ಇರುತ್ತೆ ಅದು ಮಸಾಲೆ ನೋಡಿ. ಯಾಕಂದರೆ ಹಾಗಲಕಾಯಿನೂ ಚೆನ್ನಾಗಿ ನಾವು ರೋಸ್ಟ್ ಮಾಡ್ಕೊಂಡಿರ್ತೀವಿ, ಇದಕ್ಕೆ ಉಪ್ಪು ಹುಳಿ ಖಾರ ಎಲ್ಲ ಹಾಕಿರ್ತೀವಿ, ಮೇಲೆಯಿಂದ ಏನೂ ಹಾಕಬೇಕು ಅನ್ನೋದೇನಿಲ್ಲ. ಇದನ್ನೆಲ್ಲ ನಾನು ನೀಟಾಗಿ ತುಂಬ್ಕೊಬರ್ತೀನಿ ನೋಡಿ, ಈ ಥರ ತುಂಬಬೇಕಾಗುತ್ತೆ. ಈಗ ಅದೇ ಬಾಣಲಿಗೆ ಇನ್ನೇ 2 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಇದನ್ನೆಲ್ಲ ಒಂದು ಸೈಡ್ ಫಸ್ಟು ಬೇಯಿಸ್ಕೊಬಿಡೋಣ, ಫ್ರೈ ಮಾಡ್ಕೊಬಿಡೋಣ. ಒಂದೇ ಒಂದೇ ನಾವು ಜೋಡಿಸ್ಕೋಬೇಕಾಗುತ್ತೆ, ಮಸಾಲೆ ಎಲ್ಲ ಆಚೆ ಬರೋದು ಬೇಡ. ಆಮೇಲೆ ಬೇಕಾದ್ರೆ ಮಿಕ್ಸ್ ಮಾಡಿ ಎಲ್ಲ ಬೆಂದಾದ್ಮೇಲೆ ಬಂದರೂ ಚೆನ್ನಾಗಿರುತ್ತೆ ನೋಡಿ. ತುಂಬ್ಗಾಯಿ ಅಲ್ವಾ, ಹಾಗಾಗಿ ತುಂಬಿದಂಗೆ ಇರಬೇಕು. ನೋಡಿದ್ರಲ್ಲ, ನಾನು ಇದನ್ನು ಪದೇ ಪದೇ ನಾನು ವೀಡಿಯೋ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಒಂದೇ ಟೈಮಲ್ಲೇ 2 ವೀಡಿಯೋ ಶೂಟ್ ಮಾಡ್ತಾಯಿದ್ದೆ, ಅದು ಮಾಡೋದ ಇದು ಮಾಡೋದ ಗಮನ ಕೊಡೋಕ್ಕಾಗಲಿಲ್ಲ. ಹಾಗಾಗಿ ನೋಡಿ ಈ ಥರ ಎಲ್ಲ ತುಂಬಿ ನಾವು ಫ್ರೈ ಮಾಡಬೇಕಾಗುತ್ತೆ. ಮಿಕ್ಕಿದ ಮಸಾಲೆನೂ ಅದ್ರ ಮೇಲೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಸ್ವಲ್ಪ ನೀರು ಮಿಕ್ಸಿ ತೊಳೆದಿದ್ದ ನೀರನ್ನೇ ಹಾಕಬೇಕಾಗುತ್ತೆ, ನೀರು ಹಾಕ್ಲೇಬೇಕು ಇದಕ್ಕೆ, ಯಾಕಂದರೆ ಹಾಗಲಕಾಯಿ ಬೇಯಬೇಕಲ್ವ. ನೋಡಿ ಇದೆಲ್ಲ ಒಂದು ಸೈಡ್ ಬೇಯ್ತಿದ್ದಂಗೆ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ನಾನು ಪದೇ ಪದೇ ಮಿಕ್ಸ್ ಮಾಡೋ ತೋರಿಸ್ಲಿಲ್ಲ, ಚೆನ್ನಾಗಿ ಫ್ರೈ ಮಾಡಿ ಮಿಕ್ಸ್ ಮಾಡಿ ಫೈನಲಾಗಿ ಹಾಗಲಕಾಯಿ ತುಂಬಗಾಯಿ ಸೂಪರಾಗಿ ರೆಡಿ ಆಯಿತು. ನೀವು ಒಂದ್ಸಲ ಟ್ರೈ ಮಾಡ್ತೀರಾ ಅಂತ ನಂಬಿದ್ದೀನಿ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Nisarga cooking channel ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೋ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟವಾದ್ರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ತೆ, ಬಾಯ್ ಬಾಯ್ ಫ್ರೆಂಡ್ಸ್.